ಅಲ್ಲ ಇದು ಜಿ ಟಿ ಮಾಲ್ ಅಂದರೆ ಗಂಗಮ್ಮ ತಿಮ್ಮಯ್ಯ ಅವ್ರ ಹೆಸರು ಗಂಗಮ್ಮ ತಿಮ್ಮಯ್ಯ ಅವರು ಸಹ ರೈತ್ರೆ ತಿಮ್ಮಯ್ಯ ಅನ್ನೋರು ಏನು ಅಗರ್ಭ ಶ್ರೀಮಂತರಾಗಿ ಏನು ಬಂದಾರಲ್ಲ ಇವ್ರದ್ದು ಜಿ ಟಿ ಮಾಲು ಜಿ ಟಿ ಕನ್ವೆನ್ಷನ್ ಹಾಲು ಜಿ ಟಿ ಸ್ಕೂಲು ಮಾಗಡಿ ರೋಡ್ ಎಲ್ಲ ಕಡೆ ಒಬ್ಬ ರೈತರು ಮಕ್ಕಳಾಗಿ ಇನ್ನೊಬ್ಬ ರೈತರಿಗೆ ಅವಮಾನ ಮಾಡೋದಷ್ಟು ಸರಿ ಇವತ್ತು ನಮ್ಮ ರೈತ ನಾಯಕರುಗಳು ರೈತರಿಗೋಸ್ಕರ ಹೋರಾಟ ಮಾಡಿ ಅನ್ನದಾತ ಒಂದಿದು ಅಂತ ಹೇಳಿ ಇವತ್ತು ಅಷ್ಟೆಲ್ಲ ಇದ್ದರೂ ಸಹ ಇವತ್ತು ನಮ್ಮನ್ನು ರೈತ ನಾವು ರೈತರ ಮಕ್ಕಳೇ ಅವಮಾನ ಮಾಡಿದ್ರು ಅವ್ರ ಹಬ್ಬ ರೈತಗೆಲ್ಲ ಮಾಡಿದ್ದು ಪ್ರತಿಯೊಬ್ಬ ರೈತನಿಗೂ ಅವಮಾನ ಮಾಡಿದ್ರೀತೇನೆ ಆದಷ್ಟು ಬೇಗ ಜಿ ಟಿ ಮಾಲ್ನ ಮಕ್ಕಳು ಪ್ರಶಾಂತ ಆಗಿರ್ಬೋದು ಪ್ರತಿಯೊಬ್ಬರಾಗಿರ್ಬೋದು ಆದಷ್ಟು ಬೇಗ ಬಂದು ಕ್ಷಮಾಪಣೆ ಕೇಳಿಲ್ಲ ಅಂತಂದರೆ ಜಿ ಟಿ ಮಾಲ್ ಏನಾಗುತ್ತೆ ಅಂತ ಗೊತ್ತಿಲ್ಲ ನಾವು ಇಷ್ಟು ದಿನ ಹೋರಾಟಕ್ಕೆ ಬಂದಿರಲಿಲ್ಲ ನಾನು ಆಸರೆ ನಡೆಸ್ಕ ಆದರೆ ಇದೆಲ್ಲ ನೋಡಿದಾಗ ನಾನು ಪಂಚ ಹಾಕೊಂಡಿದ್ದೀನಿ ನಾನು ಒಳಗೆ ಹೋಗ್ತೀನಿ ತಾಕತ್ತಿದ್ರೆ ತಡೀಲಿ ನೋಡೋಣ ದೇವೇಗೌಡರು ಪಂಚ ಆಗ್ತಾರೆ ಅಲ್ವಾ ಪ್ರತಿಯೊಬ್ಬರು ಪಂಚ ಆಗ್ತಾರೆ ಆ ಪಂಚೆ ನಮ್ಮ ಕರ್ನಾಟಕದ ಸಂಸ್ಕೃತಿ ತೋರಿಸ್ಬೇಕಂತ ಒಂದು ಸಂಕೇತ ಅದು ಅಂದರೆ ಅಲ್ಲಿಗೆ ನಮ್ಮ ಸಂಸ್ಕೃತಿಗೆ ಅವಮಾನ ಮಾಡಿದ್ದಾರೆ ಜಿ ಟಿ ತಿಮ್ಮಯ್ಯ ಗಂಗಮ್ಮ ತಿಮ್ಮಯ್ಯ ಏನ ಜಿ ಟಿ ಅಂದರೆ ಗಂಗಮ್ಮ ತಿಮ್ಮಯ್ಯ ಅವ್ರ ಮಕ್ಕಳೇನಾದ್ರೂ ಫಾರ್ಮಲ್ಲಿ ಹುಟ್ಟಿದ್ರ ನಾಚಿಕೆ ಅವರಿಗೆ ಅವ್ರು ನಿಜವಾಗಲೂ ಕರ್ನಾಟಕದಲ್ಲಿ ಬದುಕ್ತಾ ಇದ್ರೆ ತತ್ ಕ್ಷಣ ಕ್ಷಮೆ ಕೇಳಬೇಕು ರೈತರಲ್ಲಿ ಅಷ್ಟೇ ಅಲ್ಲ ಬೇಕು ಬಿಡ್ತಾರೆ ಪಂಚಾಯಕ್ಕೆ ಬರಬೇಕು ಅದಕ್ಕೆ ಮುಳ್ಳನ್ನ ಮುಳ್ಳ ತೆಗೆಯೋದಲ್ಲ ನಾವು ಪಂಚಾಯಕ್ಕೆ ಬಂದಾಗ ಮಾತ್ರ ಇವ್ರಿಗೆ ಮರಿದೀವಿ हाँ, बोटेड का। अच्छा ना? अच्छा ही तो ना। अच्छा ही तो ना। आउ नॉर्थ आयरलैंड बराक आक्टर है लक्षर राउंड बने। बने। बर्थी सर बने। बने। कंडीटा बने। ये या या। बकुर्सिमा। आया। ಥರ ಬೆಂಕಿಯಾಕ ಬಾ ಬಾ ನಮಸ್ತೆ ಅಲ್ಲಿ ಅಣ್ಣ ನಮಸ್ತೆ ಅಣ್ಣ ಅಲ್ಲಿ ಅಲ್ಲಿ ಮೇಲೆಡೆಗೆ ಹೋದರೆ ಹಾಂ ಕೊಡ್ತಾರೆ ಏನು ಏನು ಟೂ ಟುವೆಲ್ ಬೇಕಾ ಟೂಲ್ ಬೇಕು அண்ணா கொடுவண்ணா கொடுத்துவண்ணா அல்ல யார் தரையர்ப்பா நோடனீங்க ஒன்சலி ஆகல்வ இத்திர இதன் மேல பரத்த நீங்க இதன் மேலே ஓகே பார்த்தா படவா

ಬಾ ಮುಂದೆ ಮುಂದಕ್ಕೆ ಕಲಕ್ಕ ಏನ್ ಬೇಕ ಯಾವಂತರಿ ನೋಡೋಣ ಈಗ ಅಲ್ವಾ ಪಂಚೆ ಹಾಕಿದ್ರೆ ಬಿಡಲಂತೆ ಒಳಗಡೆಗೆ ಯಾಕೆ ಬಿಡಲ್ಲ ಪಂಚೆ ಹಾಕಿದ್ರೆ ಬಿಡಲಂತಿಲ್ಲಿ ಹ್ಞೂ ಅದಕ್ಕೆ ಪಂಚ ಹಾಕಿಂದ ಬಂದಿರೋದು ಹ యావ్ కళదుకడల్వా అంటే కుతడు ಎತ್ತು ಕಟ್ಟಬೇಕು ಹಾ ಈ ಮಾಲೂರು ಪಂಚಾಕಿ ಅಂದರೆ ಬಿಡಲ್ಲ ಅಂತೇಳಿ ನಿನ್ನೆ ರೈತನ ವಾಪಸ್ ಕಳಿಸಿದ್ದಾರೆ ಸರಿ ಅಣ್ಣ ಅಣ್ಣ ಜ್ಯೂಸ್ ಕೊಡೋಣ ಜ್ಯೂಸ್ ಕೊಡಿ ಬೈಟ್ ನಮಸ್ಕಾರ ಸ್ನೇಹಿತರೆ ನೋಡಿ ಜಿ ಟಿ ಮಾಲಲ್ಲಿ ಪಂಚೆ ಹಾಕಿದವರಿಗೆ ಬಿಡಲ್ಲ ಅಂತ ಹೇಳಿದ್ರು ಈಗ ಪಂಚೆ ತಾತ ಅವ್ರ ಜೊತೆ ನಾನು ಸಹ ಪಂಚಾಯ್ಕ ಬಂದಿದ್ದೀನಿ ಯಾರು ಕಡೆಯರು ಯಾರೀಗ ಒಂದ್ಸಲ ಬಿತ್ತು ಅಂದ್ರೆ ಸರಿ ಆಗುತ್ತೆ